ಹಾಯ್ ವೀಕ್ಷಕರೇ, ಇವತ್ತು ನಾನು ನಿಮಗೆ ಎರಡು ರೆಸಿಪಿ ತೋರಿಸ್ತಿದ್ದೇನೆ. ಇದು ನಾನು ಡಿನ್ನರ್ಗೆ ಅಂತ ಮಾಡಿದ್ದು ಪನೀರ್ ಮಟರ್ ಮಸಾಲ ಪ್ಲಸ್ ಅದರ ಜೊತೆಗೆ ವೆಜಿಟೇಬಲ್ ರೈಸ್ ಮತ್ತು ಅದರ ಜೊತೆಗೆ ನಾನ್ ಕೂಡ ಮಾಡಿಕೊಂಡಿದ್ದೆ. ಸೊ ನೀವು ಕೂಡ ಹೇಗೆ ಮಾಡೋದಂತ ನೋಡಿ. ಪನೀರ್ ಮಟರ್ ಮಸಾಲ ಅಂತೂ ಸೂಪರಾಗಿ ಬಂದಿತ್ತು. ಅದಕ್ಕೆ ಕಾಂಬಿನೇಷನ್ ಆಗಿ ನಾನ್, ಪನೀರ್ ಕೂಡ ನಾನೇ ಮನೆಯಲ್ಲೇ ಮಾಡಿಕೊಂಡಿದ್ದು. ಮತ್ತು ವೆಜಿಟೇಬಲ್ ರೈಸ್ ಸ್ವಲ್ಪ ಸ್ವಲ್ಪ ನಾನು ವೈಟ್ ರೈಸ್ನಲ್ಲಿ ಮಾಡಿದ್ದೆ, ಬಾಯ್ಲ್ಡ್ ರೈಸ್ ಇರಲಿಲ್ಲ. ಸೊ ಅರ್ಜೆಂಟಾಗಿ ಇಮಿಡಿಯೇಟಾಗಿ ಡಿನ್ನರ್ ರೆಡಿ ಮಾಡಬೇಕಂತ ಮಾಡಿದ್ದು. ಸೊ ಬನ್ನಿ ಹೇಗೆ ಮಾಡೋದಂತ ನೋಡುವ. ಮೊದಲಿಗೆ ನಾನಿಲ್ಲಿ ಬಾಸ್ಮತಿ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಹಾಕಿದ್ದೆ ಒಂದು 10 to 15 minutes. ಅದಾದ ನಂತರ ಒಂದು 2-3 ಸ್ಪೂನ್ ಗೀ ಹಾಕ್ಕೊಂಡು ಅದಕ್ಕೆ ನಾನು ಬೇ ಎಲೆ, ಚಕ್ಕೆ, ಫ್ಲವರ್ ಎಲ್ಲ ಗರಂ ಮಸಾಲ ಹಾಕ್ಕೊಂಡು ಕ್ಯಾಶ್ಯೂ ಮತ್ತು ದ್ರಾಕ್ಷಿನ ಹಾಕ್ಕೊಂಡ್ಬಿಟ್ಟು ಗೀಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಗ್ರೀನ್ ಚಿಲ್ಲಿ, ಆನಿಯನ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಫ್ರೈ ಆದ ನಂತರ ಬೇಗ ರೆಡಿಯಾಗುವ ರೆಸಿಪಿ ಇದು. ಬೇಗ ರೆಡಿಯಾಗಿಬಿಡುತ್ತೆ, ನೀವು ಏನು ವೆಯ್ಟ್ ಮಾಡಬೇಕಂತೇನಿಲ್ಲ. ಅಕ್ಕಿ ಕೂಡ ನೆಂದಿರುತ್ತಲ್ಲ, ಅದಕ್ಕೆ ವೆಜಿಟೇಬಲ್ ಹಾಕ್ಕೊಂಡೆ. ನೋಡಿ, ಎಲ್ಲೂ ಕೂಡ ನಾನು ನೀರು ಆ್ಯಡ್ ಮಾಡಲಿಲ್ಲ, ಗೀಯಲ್ಲೇ ಫ್ರೈ ಮಾಡ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ, ಅರಿಶಿನ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದನ್ನು ಸ್ವಲ್ಪ ಒಂದು 10 ನಿಮಿಷ ಬೇಯಲಿಕ್ಕೆ ಬಿಡಿ. ನೋಡಿ, ಇದೆಲ್ಲ ಸಾಫ್ಟ್ ಆಗಿದೆ, ಈಗ ಬೆಂದಿದೆ. ಇದಕ್ಕೆ ನಾವು ತೊಳೆದಿಟ್ಕೊಳ್ತಿದ್ದಂಥ ಅಕ್ಕಿನ ನೀರು ತೆಗೆದ್ಬಿಟ್ಟು ಆ್ಯಡ್ ಮಾಡಿ ಅದನ್ನು ಕೂಡ ಒಂದು 10 ಮಿನಿಟ್ಸ್ ಫ್ರೈ ಮಾಡ್ಕೊಂಡ್ಬಿಟ್ಟು ಅಳತೆಗೆ ತಕ್ಕಷ್ಟು ನೀರನ್ನ ಹಾಕ್ಕೊಂಡು ಮುಚ್ಚಿಟ್ಕೊಂಡ್ಬಿಟ್ರೆ ನಮ್ಮ ವೆಜಿಟೇಬಲ್ ರೈಸು ರೆಡಿಯಾಗಿ ಹೋಗ್ಬಿಡುತ್ತೆ. ನೋಡಿ, ನಮ್ಮ ವೆಜಿಟೇಬಲ್ ರೈಸ್ ರೆಡಿ ಆಯಿತು. ಚೆನ್ನಾಗಿ ಬೆಂದ್ಬಿಟ್ಟು ಉದುರುದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ನೋಡಿ. ಸೊ ವೆಜಿಟೇಬಲ್ ರೈಸ್ ಆಯಿತು. ನೆಕ್ಸ್ಟ್ ನಮ್ಮ ಪನ್ನೀರ್ ಮಾಡುವ ಒಂದು ಪಾನ್ಗೆ ಸ್ವಲ್ಪ ಸೋಂಪು ಹಾಕ್ಕೊಂಡಿದ್ದೇನೆ, 2-3 ಚಕ್ಕೆ, 4 ಏಲಕ್ಕಿ, ಸ್ವಲ್ಪ ಕಾಳುಮೆಣಸು, ಒಂದು ಪಿಂಚಷ್ಟು ಮೆಂತೆ ಮತ್ತು ಸ್ವಲ್ಪ ಕ್ಯಾಶ್ಯೂ ಮತ್ತು ಕಟ್ ಮಾಡಿರ್ತಕ್ಕಂಥ ನೀರುಳ್ಳಿ, ಇದಿಷ್ಟನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ.
ಸೊ ಇದು ಫ್ರೈ ಆದ ನಂತರ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಬೇಕು. ಕ್ಯಾಶ್ಯೂ ಹಾಕೋದ್ರಿಂದ ಒಳ್ಳೆ ಕ್ರೀಮಿನೆಸ್ ಬರುತ್ತೆ ನಿಮ್ಮ ಗ್ರೇವಿಗೆ, ತುಂಬಾ ಚೆನ್ನಾಗಿರುತ್ತೆ. ಆನಿಯನ್ ಕೂಡ ಪೇಸ್ಟ್ ಆಗುತ್ತೆ, ಸೊ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ. ಹಾಗೆ ನೋಡಿ, ಇದೀಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಮನೆಯಲ್ಲಿ ನಾನೇ ಪನ್ನೀರ್ ಮಾಡ್ಕೊಂಡಿರೋದ್ರಿಂದ ಸೊ ಅದು ಗ್ರೈಂಡ್ ಮಾಡಿದ ಮಿಕ್ಸಿ ಜಾರ್ ಇತ್ತು, ಅದಕ್ಕೇ ಇದನ್ನು ಹಾಕ್ಕೊಂಡ್ಬಿಟ್ಟಿದ್ದೇನೆ. ನೀವು ಕೂಡ ಅಷ್ಟೇ ಪನ್ನೀರ್ ಮಸಾಲ ಮಾಡುವಾಗ ಒಂದೆರಡು ಪನ್ನೀರ್ ಪೀಸ್ಗಳನ್ನು ಮಸಾಲೆ ಜೊತೆ ಕಡ್ಕೊಂಡ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಚೆನ್ನಾಗಿ ಬರುತ್ತೆ. ಇದು ಒಂದು ಟಿಪ್ಸ್ ಅಂತ ಕೂಡ ತಕ್ಕೊಳ್ಳಿ. ನೋಡಿ, ಈಗ ಪೇಸ್ಟ್ ಇಲ್ಲಿ ರೆಡಿಯಾಗಿದೆ. ಇದು ನಾನೇ ಮನೆಯಲ್ಲಿ ಹೋಮ್ ಮೇಡಾಗಿ ಪ್ರಿಪೇರ್ ಮಾಡಿರ್ತಕ್ಕಂಥ ಪನ್ನೀರ್. ಇದನ್ನು ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಸ್ಟೈಲಲ್ಲಿ ಬೇಕೋ ಆ ಸ್ಟೈಲಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಪನ್ನೀರ್ ಹೇಗೆ ಮಾಡೋದಂತ ರೆಸಿಪಿ ನಾನು ಫಸ್ಟಿಗೆ ಅಪ್ಲೋಡ್ ಮಾಡಿದ್ದೆ, ಸೊ ನೋಡಿ. ಇದನ್ನು ತವಾದಲ್ಲಿ ಎರಡೂ ಸೈಡ್ ಫ್ರೈ ಮಾಡ್ಕೊಂಡ್ಬಿಡಿ. ತುಂಬಾ ಸಾಫ್ಟ್ ಇರುತ್ತೆ ಇದು. ಸೊ ನೋಡಿ, ಫ್ರೈ ಆಯಿತು. ಆಮೇಲೆ ಒಂದು ಬಾಣಲೆಗೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಕಟ್ ಮಾಡಿರ್ತಕ್ಕಂಥ ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದ ನಂತರ ಸ್ವಲ್ಪ ಬ್ರೌನ್ ಕಲರ್ಗೆ ಬಂದ ನಂತರ ಹಸಿ ಬಟಾಣಿ ತಗೊಂಡಿದ್ದೆ ನಾನು. ಆ ಬಟಾಣಿನ ಅದಕ್ಕೆ ಆ್ಯಡ್ ಮಾಡಿ ಸ್ವಲ್ಪ ಬೇಯಿಸ್ಕೊಳ್ಬೇಕು. ನೀವು ಒಣ ಬಟಾಣಿನ ನೀರಲ್ಲಿ ನೆನೆಸ್ಕೊಂಡು ಹಾಕ್ಕೊಳ್ಳೋದಕ್ಕಿಂತ ಹಸಿ ಬಟಾಣಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ತುಂಬಾ ಸಾಫ್ಟಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೇನೆ ಅದಕ್ಕೆ. ಸ್ವಲ್ಪ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಇದು ಕೊತ್ತಂಬರಿ ಪುಡಿ ಮತ್ತು ಲಿಟಲ್ ಗರಂ ಮಸಾಲ. ಅದನ್ನು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ನಾವು ಕರೆದಿರ್ತಕ್ಕಂಥ ಮಸಾಲೆನ ಆ್ಯಡ್ ಮಾಡಬೇಕು. ತುಂಬ ಗಟ್ಟಿ ಕಟ್ಕೊಂಡಿದ್ದೆ ಇಲ್ಲಿ ನಾನು. ಸೊ ಆ ಮಸಾಲೆನ ಆ್ಯಡ್ ಮಾಡಿಕೊಂಡು ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ.
ಇದು ಚೆನ್ನಾಗಿ ಬೆಂದ್ಬಿಟ್ಟು ಎಣ್ಣೆ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಬೇಯಿಸ್ಕೊಂಡ್ಬಿಡಿ. ಇದು ವೈಟ್ ಗ್ರೇವಿ ಆಗಿರೋದ್ರಿಂದ ಸ್ವಲ್ಪ ಎಲ್ಲೋ ಹಾಕಿದರೆ ಎಲ್ಲೋ ಕಲರ್ ಬರುತ್ತೆ. ಸೊ ಇಲ್ಲಿ ನಾನು ಅರಿಶಿನ ಯೂಸ್ ಮಾಡಿದ್ದೇನೆ. ರೆಡ್ ಗ್ರೇವಿ ಕೂಡ ಮಾಡ್ಬೋದು, ಚೆನ್ನಾಗಾಗತ್ತೆ. ರೆಡ್ ಚಿಲ್ಲಿ ಹಾಕ್ಕೊಂಡ್ರೆ ಆಯಿತು. ಇಲ್ಲಿ ನಾನು ವೈಟಾಗಿ ಮಾಡಿದ್ದೇನೆ. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಕ್ರೀಮಿನೆಸ್ ಆಗಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ. ಇದು ಚೆನ್ನಾಗಿ ಕುದ್ದ ಮೇಲೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ಪನ್ನೀರ್ನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆಲ್ಲ ಪನ್ನೀರು. ಸೊ ವೆಜಿಟೇಬಲಲ್ಲಿ ಏನಾದರೂ ಸ್ಪೆಷಲ್ ಮಾಡಬೇಕಂದ್ರೆ ಪನ್ನೀರ್ ಇರಲೇಬೇಕು, ಇಲ್ಲ ಮಶ್ರೂಮ್. ಸೊ ಪನ್ನೀರ್ ಇದ್ದರೆ ನಮ್ಮ ವೆಜಿಟೇಬಲ್ ಕುಕ್ಕಿಂಗ್ ಏನಿದೆ ಅದು ಸೂಪರ್ವಾಗಿ ಬರುತ್ತೆ. ನಮ್ಮ ಪನ್ನೀರ್ ಗ್ರೇವಿ ಈಗ ರೆಡಿ ಆಯಿತು. ಇದರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ಆಯಿತು. ಜೊತೆಗೆ ನಾನು ಮೈದಾ ಯೂಸ್ ಮಾಡಲಿಲ್ಲ, ಗೋಧಿ ಹಿಟ್ಟಿಂದನೇ ನಾನ್ ಮಾಡಿಕೊಂಡಿದ್ದೆ. ಸೊ ಗೋಧಿ ಹಿಟ್ಟಿಂದ ಕೂಡ ನೀವು ನಾನ್ ಮಾಡ್ಬೋದು, ಎಷ್ಟು ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ಇವತ್ತಿನ ನನ್ನ ಡಿನ್ನರ್ ರೆಡಿ ಆಯಿತು. ನೋಡಿ, ಇದು ನನ್ನ ಡಿನ್ನರ್ ರೆಸಿಪಿ. ವಾವ್, ನಾನ್ ಜೊತೆ ಪನ್ನೀರ್ ಮಟರ್ ಮಸಾಲ, ಹಾಗೆ ಸ್ವಲ್ಪ ಸ್ವಲ್ಪ ವೆಜಿಟೇಬಲ್ ರೈಸ್, ಒಳ್ಳೆ ಕಾಂಬಿನೇಷನ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.